ನನ್ನ ಹೆಸರು ರಾಧಿಕಾ, ರಾಧಿಕಾ GK Narasimhamurthy, Dodasalli ಗ್ರಾಮದ ಜನಪ್ರತಿನಿಧಿ. ಇಲ್ಲಿ ಸರ್ ಮೈಕ್ರೋ ಫೈನಾನ್ಸರು ಪ್ರತಿನಿತ್ಯ ಬರ್ತಾರೆ ಸರ್. ಜನಗಳಿಗೆ ಪ್ರತಿನಿತ್ಯ ಬಂದು ಕಿರುಕುಳ ಕೊಡ್ತಾರೆ. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲೂ ಸಮೇತ ಸಾಲ ಮಾಡಿದ್ರೆ ಅತಿವೃಷ್ಟಿ ಅನಾವೃಷ್ಟಿ ಆದರೆ ಕಾಲಾವಕಾಶ ಕೊಡುತ್ತೆ ಸರ್ಕಾರನಿಲ್ಲ, ಸಾಲ ಆದರೂ ಮನ್ನಾ ಮಾಡುತ್ತೆ. ಆದರೆ ಈ ಮೈಕ್ರೋ ಫೈನಾನ್ಸರು ಸಾಲನೂ ಮನ್ನಾ ಮಾಡಲ್ಲ, ಜನಗಳಿಗೆ ಹಿಂಸೆ ಕೊಡ್ತಾರೆ. ಇಲ್ಲಿ ಮೊನ್ನೆ ಮೊನ್ನೆ ನಾನು ನೋಡಿರೋ ಪ್ರಕಾರ, ಕಣ್ಣೆದುರಿಗೆ ನೋಡಿರೋ ಪ್ರಕಾರ ಕಳಕಾಯಿ ಸಮೇತ ಮಾರಿ ದುಡ್ಡು ಕಟ್ಟಿದ್ದಾರೆ ಸರ್ ಇಲ್ಲೇ ನಮ್ಮ ಪಕ್ಕದ ಮನೆಯವರು. ತಿರ್ಗಾ ಮತ್ತೆ ಪಾತ್ರೆ ಸಾಮಾನು ಮಾರಿ ಕಟ್ರಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರ್ಕಾರನೇ ಕಡಿವಾಣ ಹಾಕ್ಬೇಕು. ನಾವೆಲ್ಲ ಬೇಕಾದ್ರೆ ಕೈ ಜೋಡಿಸ್ತೀವಿ ಸರ್. ಅಂತ ಬ್ಯಾಂಕುಗಳಲ್ಲೇ ಅತಿವೃಷ್ಟಿ ಅನಾವೃಷ್ಟಿ ಆದ್ರೆ ಸಾಲ ಮನ್ನಾ ಮಾಡ್ತಾರೆ, ಇವ್ರು ಯಾಕೆ ಸರ್ ಮನ್ನಾ ಮಾಡಲ್ಲ? ಇಲ್ಲ ಕಾಲಾವಕಾಶ ಕೊಡಬೇಕು, ಇಲ್ಲ ಮೈಕ್ರೋ ಫೈನಾನ್ಸ್ನ ಕಡಿವಾಣ ಹಾಕ್ಬೇಕು ಸರ್.
ನಂಗೇನು ಗೊತ್ತಿಲ್ಲ ಸರ್. ಇಸ್ಕೊಂಬಿ ನನಗೆ ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಂಡು ಸೈನ್ ಹಾಕಮ್ಮ, ಇಲ್ಲ ಸೈನ್ ಹಾಕಿ 1 ಲಕ್ಷ 2 ಲಕ್ಷ ತಗೊಂಡೋಗವಳೆ ಸರ್. ನನ್ನ ದಿನ ಬರ್ತಾರೆ, ನಾನು ಎಲ್ಲಿ ತಂದು ಕಟ್ತೀನಿ ಸರ್ ನಾನು? ನನ್ನ ಮಗ ನೋಡಿದ್ರೆ ಕುಡ್ಕ. ನಮ್ಮ ಹೆಸರು ಪುಟ್ಟಯ್ಯಮ್ಮ ಸರ್. ಮಗಳು ಇಲ್ಲೇ ಅವಳೆ, ಅವಳಿಗೂ ದುಡಿಬೇಕು, ನಾವು ಊಟ ಮಾಡಬೇಕು ಸರ್. ನಮ್ಗೇನು ಇದಿಲ್ಲ ಅಂತದಾಗ ತಗೊಬಂದು ನನಗೆ ಮೆತ್ತೋಗೋರು ಇಬ್ಬರು ಸಹ ನನಗೆ ಇದು ಮಾಡೋಗಿರೋದು, ಮೋಸ ಮಾಡೋಗಿರೋದು. ಆ ಲಕ್ಷ್ಮಿ ಒಬ್ಬಳು, ನಮ್ಮಳೊಬ್ಳು, ಇವಳೊಬ್ಳು. ಅವಳು 1 ಲಕ್ಷ 2 ಲಕ್ಷ ತಗೊಂಡು ಹೋಗೋಳು, ಇವಳು ಒಂದು 2 ಲಕ್ಷ ತಗೊಂಡು ಹೋಗೋಳು. ನಂಗೆ ಸೈನ್ ಹಾಕ್ಸ್ಕೊಳ್ಳೋದು, ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಳ್ಳೋದು, ಕೊಟ್ಟೋಗ ಹೋಗ್ಬಿಟ್ಟವ್ರೆ. ನಾನು ದಿನ ಬರ್ತಾರೆ ಸರ್, ನೆನ್ನೆ ಎಲ್ಲ ಬಂದಿದ್ರು. ಕೊಡ್ರಿ, ಕಟ್ಕೊಂಡು ಹೋಗ್ತೀವಿ, ನಾವೇನು ನಿಮ್ಗೆ ಮೋಸ ಮಾಡಲ್ಲ ಅಂತ ನಂಗೆ ಏನು ಗೊತ್ತಿಲ್ದವ್ಳಿಗೆ ಹಂಗೆ ಮಾಡ್ಬಿಟ್ಟವ್ರೆ ಸರ್. ಅವ್ರಿಗೆ ಹಂಗೆ ಮೋಸ ಮಾಡ್ಬಿಟ್ಟು ಹೋಗ್ಯಾರ ಸರ್. ಇಸ್ಕೊಂಡ್ರು, ಆಧಾರ್ ಕಾರ್ಡ್ ಇಸ್ಕೊಂಡು ತಿರ್ಗ ಸೈನ್ ಹಾಕ್ಸ್ಕೊಂಡ್ರು, ದುಡ್ಡು ತಗೊಂಡು ಹೋಗ್ಯಾರ ಸರ್. ಲಕ್ಷ 35 ಜನಕ್ಕೆ ಮೋಸ ಮಾಡೋಗಳೆ ಸರ್. 3-3 ಲಕ್ಷ 4-4 ಲಕ್ಷ ಒಬ್ಬೊಬ್ರ ತಗೊಂಡು ಹೋಗಳೆ ಸರ್. ನಾವೆಲ್ಲಿಂದ ತಗೊಬಂದು ಕಟ್ಟನ್ರಿ ಸರ್? ನಮಗೆ ಊಟ ಮಾಡೋದೇ ಕಷ್ಟ, ನಮಗೆ ಜೀವನ ಮಾಡೋದೇ ಕಷ್ಟ. ನಮ್ಮ ಮಕ್ಕಳು ಸರಿ ಇಲ್ಲ, ನಮ್ಗೆ ಎಲ್ಲಿ ತಂದು ಕಟ್ಟನ್ರಿ ಸರ್? ನಮಗೆ ಗಂಡಿಲ್ಲ, ಏನೂ ಇಲ್ಲ, ಗಂಡಿಲ್ಲ ಸರ್, ಮಗ ಸರಿ ಇಲ್ಲ, ನಮ್ಗೆ ಎಲ್ಲಿಂದ ತಂದು ಕಟ್ಟನ್ರಿ ಸರ್? ನಾವು
ನಮ್ಮ ಮಕ್ಕಳು ಬತ್ತಿದ್ದಂಗೆ ಗತಿರಿ ಸ್ವಾಮಿ.
ಬಂದು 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 ಬಾಗ್ಲಾಗ ಅಲಿತಾರೆ ಸರ್. ನಾವು ಎಲ್ಲಿಗೆ ಹೋಗೋದು ಕಟ್ಟಕ್ಕೆ?
ನಮ್ಮ ತಾತ ನೀನ್ ಮನೆ ಬಿಟ್ಟು ಅಳ್ಟೋಗ್ಬಿಡು, ಮನೆಗೆ ಇರ್ಬೇಡ ನೀನು ಅಂತ ಅಳ್ತಾನೆ.
ಬಾಗ್ಲಾಗ ಅಲಿತಾನೆ. ನನ್ಗೊಬ್ಬ ಮಗಳವಳೆ, ಅವಳು ಬೈತಾಳೆ, ಯಾಕೆ ಕೊಟ್ಟೆ ನಿಂಗೆ, ಯಾಕೆ ಕೊಟ್ಟೆ, ಯಾಕೆ ಕೊಟ್ಟೆ ಅಂತ. ಆ ಮಗಳು ಅವಳೆ ಮನೆಗೆ ಒಬ್ಳು ಬಂದು ನನ್ನ ಎದೆ ಮೇಲೆ ಬಿದ್ದಾಳೆ ಸರ್. ಮಗಳು ಅವಳೆ ಅಂತ ಬಿಸಾಕಂದ್ರೆ ಸರ್. ನಾವು ಮಗಳನ್ನ ಮಗ ಸಾಕೊಂಡಿದ್ದೀನಿ, ಅವಳು ಕೂಲಿಗೆ ಹೋಗ್ಬೇಕು, ನಾನು ಜೀವನ ಮಾಡ್ಬೇಕು ಸರ್. ಅವಳೆ ನಾನು ಸಾಕ್ತಾವಳೆ, ನಾನು ಏನು ಮಾಡಲಿ, ಎಲ್ಲಿ ತಂದು ಕಟ್ಲಿ ಸರ್ ಅವ್ರಿಗೆ? ಒಂದ್ಸಾರಿ 1,000, 4600, 4700 ಕಟ್ಬೇಕು ಅಂತ ಬರ್ತಾರೆ. ನಾನು ಎಲ್ಲಿ ತಂದು ಕಟ್ಲಿ ಸರ್ ಅಷ್ಟೊಂದು? ನಾವು ಜೀವನ ಮಾಡೋದೇ ಕಷ್ಟ ಸರ್ ನನಗೆ. ನನ್ನ ಮಗ ಅವನು ಏನು ಮಾಡ್ಬೇಕು ಸರ್? ಊಟಕ್ಕೆ ತಂದಾಕಲ್ಲ, ಒಂದು 10 ಪೈಸೆ ಕೊಡಲ್ಲ ಸರ್ ನಾನು.